Ramayana bollywood ನಲ್ಲಿ ಸಿದ್ಧವಾಗ್ತಿರುವ ಮಹಾ ಪ್ರಾಜೆಕ್ಟ್. ರಣ್ಬೀರ್ ಶ್ರೀರಾಮನಾಗಿ, saipallavi ಸೀತೆಯಾಗಿ, ರಾಕಿಂಗ್ ಸ್ಟಾರ್ ಯಶ್ ರಾವಣನಾಗಿ ಮಹಾಕಾವ್ಯ ತೆರೆ ಮೇಲೆ ತರಲು ದಂಗಲ್ ನಿರ್ದೇಶಕ niteshtiwari ರೆಡಿಯಾಗಿದ್ದಾರೆ. ಹತ್ತಾರು ವಿಚಾರಕ್ಕೆ ವಿಶೇಷ ಅನಿಸಿಕೊಳ್ತಿರುವ bollywood ರಾಮಾಯಣದಲ್ಲಿ Yash ಕೆಜಿಗಟ್ಟಲೆ ಬಂಗಾರ ಧರಿಸಲು ಸಜ್ಜಾಗಿದ್ದಾರೆ. ನಮಿತ್ ಮಲ್ಹೋತ್ರಾ ಜೊತೆ ಸೇರಿ ನಟ Yash ರಾಮಾಯಣ ಚಿತ್ರಕ್ಕೆ ಬಂಡವಾಳ ಹೂಡ್ತಿದ್ದಾರೆ. ಬಂಡವಾಳದ ಜೊತೆ ರಾವಣನಾಗಿ ಆರ್ಭಟಿಸಲು ರೆಡಿಯಾಗಿದ್ದಾರೆ. ಈಗಾಗಲೇ ಸಿನಿಮಾ ಶೂಟಿಂಗ್ ಆರಂಭವಾಗಿದ್ದು ಯಶ್ಗಾಗಿ ಚಿನ್ನಾಭರಣ ರೆಡಿಯಾಗ್ತಿದೆ. ಹೌದು, Yash ಲಕ್ಕನ್ನೇ ಬದಲಾಯಿಸಿರುವ ಕೆಜಿಎಫ್ ಸಿನಿಮಾದ ಕಥೆಗಿರುವುದು ಚಿನ್ನದ ಮೇಲೆ. ಗೋಲ್ಡ್ ಬಿಸ್ಕತ್ಗಳ ಸ್ಮಗ್ಲಿಂಗ್ ಕಥೆಯೇ ಕೆಜಿಎಫ್. ಈ ಚಿತ್ರದಲ್ಲಿ ನಕಲಿ ಚಿನ್ನ ಬಳಸಲಾಗಿತ್ತು. ಆದ್ರೆ ರಾಮಾಯಣದಲ್ಲಿ ರಾಕಿ ಭಾಯ್ ಅಸಲಿ ಚಿನ್ನವನ್ನೇ ಧರಿಸಲು ಮುಂದಾಗಿದ್ದಾರಂತೆ. ರಾಮಾಯಣದ ಬಜೆಟ್ ಕೇಳಿ ಫ್ಯಾನ್ಸ್ ಈಗಾಗಲೇ ದಂಗಾಗಿದ್ದಾರೆ. ರಾಮಾಯಣ ಒಟ್ಟು 3 ಭಾಗಗಳಲ್ಲಿ ತೆರೆ ಮೇಲೆ ಬರಲಿದೆಯಂತೆ. ಮೊದಲ ಭಾಗ ಒಂದಕ್ಕೆ ಬರೋಬ್ಬರಿ 835 ಕೋಟಿ ಸುರಿಯಲು ಚಿತ್ರತಂಡ ನಿರ್ಧರಿಸಿದೆ. ಇನ್ನು ಬಾಲಿವುಡ್ನಲ್ಲೇ ಅತಿ ದುಬಾರಿ ಸಿನಿಮಾ ಅನಿಸಿಕೊಳ್ಳಲಿದೆ. ಈ ಮಧ್ಯೆ ರಾವಣ ಪಾತ್ರಕ್ಕಾಗಿ Yash ಅಸಲಿ ಚಿನ್ನ ಬಳಕೆ ಮಾಡಿರೋ ಕಾಸ್ಟ್ಯೂಮ್ಗಳನ್ನ, ಬಂಗಾರದ ಕಿರೀಟವನ್ನ ಧರಿಸಲು ರೆಡಿಯಾಗಿದ್ದಾರಂತೆ. ಹಿಂದೂ ಪುರಾಣಗಳ ಪ್ರಕಾರ ರಾವಣ ಲಂಕೆಯ ರಾಜನಾಗಿದ್ದ. ಲಂಕಾದ ಸುವರ್ಣ ನಗರವನ್ನ ಭಗವಾನ್ ವಿಶ್ವಕರ್ಮ ನಿರ್ಮಿಸಿದ್ದಾನೆ ಅಂತ ನಂಬಲಾಗುತ್ತೆ. ಹಾಗಾಗಿ ಲಂಕೆಯ ರಾಜನಾಗಿದ್ದ ರಾವಣನ ಪಾತ್ರವನ್ನ ತೆರೆ ಮೇಲೆ ತರಲು ನೈಜ ಬಂಗಾರವನ್ನ ಬಳಸಲಾಗ್ತಿದೆ ಅನ್ನೋ ಸುದ್ದಿ ಸಖತ್ ವೈರಲ್ ಆಗ್ತಿದೆ. ಆದ್ರೆ ಚಿತ್ರತಂಡ ಆಗಲಿ, ನಿರ್ದೇಶಕರಾಗಲಿ, Yash ಆಗ್ಲಿ ಈ ಬಗ್ಗೆ ಅಧಿಕೃತ ಮಾಹಿತಿ ನೀಡಿಲ್ಲ. ಇನ್ನು ರಾಮಾಯಣದಲ್ಲಿ ಹನುಮಂತನಾಗಿ ಸನ್ನಿ ಡಿಯೋಲ್, ಕೈಕೆಯಾಗಿ ಲಾರಾ ದತ್ತ, ಲಕ್ಷ್ಮಣನಾಗಿ ನವೀನ್ ಪೊಲಿಶೆಟ್ಟಿ, ಕುಂಭಕರ್ಣನಾಗಿ ಬಾಬಿ ಡಿಯೋಲ್, ದಶರಥನಾಗಿ ಅರುಣ್ ಗೋವಿಲ್ ನಟಿಸ್ತಿದ್ದಾರಂತೆ.